ಇನ್ನ ಹೋಗ್ಬಿಟ್ರು ಅಂತ ಮೂಡ್ ಆಫ್ ಆಗಿದೆ. ಇಷ್ಟೊತ್ತಿಂದ ಜೋಶಲ್ಲಿದ್ರಿ ನಾವು. ಆ್ಯಕ್ಚುಲಿ ಮತ್ತೆ ಬರ್ಬೋದೇನೋ ನಮ್ಮ ಬಾಸು ನಮ್ಗೊಂದು ಫೋಟೋ ಕೊಡ್ಬೋದನ ಅಂತ ಇನ್ನ ಕಾಯ್ತಾನೆ ಇದ್ದೀವಿ. ನೋಡೋಣ, ಏನೋ ಒಂದು ಬಾಸ್ ಬಂದ್ರೆ ಒಂದು ಫೋಟೋ ಸಿಗ್ಬೋದು ಅಂತ ಕಾಯ್ತಿದ್ದೀನಿ ನಾನು. ಆ್ಯಕ್ಚುಲಿ ನನ್ನ ಲೋಕಲ್ ಏರಿಯಾ ಬೆಂಗಳೂರೇ, ಇಂದಿರಾನಗರಿಂದ ಬಂದಿರೋದು.
ಎಲ್ಲಿಂದ?
ನನ್ನ ಹೆಸರು ಅನು ಕಿಚ್ಚ ಅಂತ ಹೇಳ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲಾಗಲಿ ಕಾಲೇಜಲ್ಲಾಗಲಿ ಅನು ಕಿಚ್ಚ ಅಂತಾನೆ ಕರೆಯೋದು. ಅನು ಅಂತ ಯಾರೂ ಕರೆಯೋದೇ ಇಲ್ಲ. ಅಪ್ಪ ಅಮ್ಮ ಹುಟ್ಟಿದ ಹೆಸರು ಅನು ಅಂತ ಇಟ್ಟಿದ್ರು ಕೂಡ ಅನು ಕಿಚ್ಚ ಅಂತಾನೆ ಪ್ರತಿಯೊಬ್ಬರು ನನ್ನ ರೆಕಗ್ನೈಸ್ ಮಾಡೋದು. ಹಾಗೂ ಸುದೀಪ್ ಸರ್ ಅಭಿಮಾನಿ ಆಗಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ನನಗೆ. ಅವ್ರು ನನ್ನ ಆರಾಧಿತ ದೈವ. ಆ್ಯಕ್ಚುಲಿ ನಾನು ಪ್ರತಿದಿನ ಅವ್ರು ನೆನ್ಸ್ಕೊಂತೀರ ಇಲ್ಲ. ನಾನು ಅವ್ರ ಬುಕ್ಕಲ್ಲಿ ಹೆಸರು ಬರೆಯೋದು, ಎಲ್ಲರೂ ರಾಮ್ ಕೋಟಿ ಬರೀತಾರೆ, ಅದೇ ನಾನು ಸುದೀಪ್ ಕೋಟಿ ಬರೀತೀನಿ. ಸುದೀಪ್ ಅಂದ್ರೆ ಪ್ರಾಣ ನನಗೆ ಇಷ್ಟ, ಅಚ್ಚುಮೆಚ್ಚು.
Thank you.
Sudeep ಸರ್ದು ಪ್ರೀತಿಯಿಂದ ಹಾಕ್ಸ್ಕೊಂಡಿದ್ದು. ಎಷ್ಟೇ ನೋವಾದ್ರೂ ಕೂಡ ಆ ಪ್ರೀತಿಯಿಂದ ಏನೋ ಒಂದು ಅವ್ರ ಸಾಂಗ್ಸ್ ಎಲ್ಲ ಕೇಳ್ಕೊಂಡು ಆ ನೋವೆಲ್ಲ ದೂರ ಮಾಡ್ಕೊಂಡು ಹಾಕ್ಸ್ಕೊಂಡಿದ್ದೀನಿ. ಇದು ಫಸ್ಟ್ ಟ್ಯಾಟೂ ಹೆಸ್ರು ಹಾಕ್ಸ್ಕೊಂಡಿದ್ದೆ, ಸೆಕೆಂಡು.
ಓಕೆ.